ಇಲ್ಲಿ ಗಣೇಶ್ ನಗರ್ ಸರ್, ನಮ್ಗೆ ಆಹ್ವಾನ ಇದೆ ಹೇಗೆ ಅಂತ?
ನೋಡ್ರಿ, ಸರ್ಕಾರಿ ಕಾರ್ಯಕ್ರಮ ಇದ್ರೆ ನಾವು ಹೋಗ್ತೀವಿ. ಸುಮ್ಮನೆ ಎಲ್ಲರೂ ಹೋಗಿ ಒಂದು 8-10 ಲಪುಟ್ರು ತಗೊಂಡು ಹಾ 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 ಮಾಡಿ ಅಂತದಕ್ಕೆಲ್ಲ ಹೋಗುದಿಲ್ಲ. ಅಲ್ಲಿ ಭಾರತ ಸರ್ಕಾರ, ಕರ್ನಾಟಕ ಸರ್ಕಾರ ಜಂಟಿಯಾಗಿತ್ತು ಅಂದ್ರೆ MLAನ ಅಧ್ಯಕ್ಷತೆ ಇರ್ತೈತಿ. ಸುಮ್ಮನೆ ಲಪುಟ್ರು ತೊಗೊಂಡ ಹೋಗೋಣ, ಒಂದು ರಿಬ್ಬನ್ ಕತ್ತರಿಸಿ ಅಂತಂದ್ರೆ ಅದಕ್ಕೆ ಹೋಗುದಿಲ್ಲ.
ಮೊನ್ನೆ RRB inauguration ಆಯ್ತು ಸರ್ ಜುಮ್ನಾಳದು.
ಅದು ಯಾರು ಅದು ಅಧಿಕೃತ ಅಲ್ಲ. ಅದು ರೈಲ್ವೆ ಇಲಾಖೆ ಅಧಿಕಾರಿಗಳು ಇದ್ರೇನ್ರಿ ಅಲ್ಲಿ?
ಇಲ್ಲ.
ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿರ್ಬೇಕಲ್ರಿ, ಆ ಭಾಗದ ಶಾಸಕರು ಇರ್ಬೇಕಲ್ರಿ. ಯಾವ ಶಾಸಕ ಇದ್ರಪ್ಪ ಅದ್ರಾಗ? ಯಾರೋ ಒಬ್ಬ ಗ್ರಾಮ ಪಂಚಾಯತ್ ಮೆಂಬರ್ ಇದ್ದ ಅಥವಾ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಇದ್ದಾನೆ ಹೇಳ್ರಿ. ನೀವು ಹೋಗ್ತೀರಿ, ಹೋಗಿ ಸುಮ್ಮನೆ ಒಂದು ಲಪುಟ್ರ ಒಂದು ನಾಲ್ಕು ತಗೊಂಡು ಅವ ಗ್ರಾಮ ಪಂಚಾಯತಿಗೆ ಆರಿಸಿ ಬರ್ಲಾರ್ದು ಭಾಷಣ ಮಾಡ್ತಾವ ಅಲ್ಲಿ. ಗ್ರಾಮ ಪಂಚಾಯತಿಗೆ ಆರಿಸಿ ಬಂದಿಲ್ಲ. ಯಾವ್ದ್ರ ಕ್ಷೇತ್ರ ನಿಂದಿರ್ತಾವು, ರೊಕ್ಕ ತಗೋತಾವು, ಬೀಳ್ತಾವು, ನಿಂದಿರ್ತಾವು, ರೊಕ್ಕ ತಗೋತಾವು, ಬೀಳ್ತಾವು. 2 ದಿವಸ ಇದ್ದಾಗ ತಾವೇ ಇಲ್ಲಿ ತಲೆ ಹೊಡೆದಿರ್ತೈತಿ, ಇಲ್ಲಿ ಪಟ್ಟಿ ಹಚ್ಕೋತಾರ. ತಲೆ ಹೊಡೆದಿದ್ದು ಇಲ್ಲಿ, ಅದು ಸುಮ್ಮನೆ ತಾನೇ ಹಿಂಗ ಹೊಡ್ಕೊಂಡಿರ್ತಾನ, ಒಂದ್ ಹಿಂಗ್ ಚುಚ್ಕೊಂಡಿರ್ತಾನ, ಇಲ್ಲಿ ಪಟ್ಟಿ ಹಚ್ಕೋತಾನ, ಇಲ್ಲಿ ಕಿತ್ತೋದಕ್ಕೆ ಹೇಗೆ ಕಾಣಿಸ್ತದ ಹಂಗ. ಪಟ್ಟಿ ಎಲ್ಲಿ ಹಚ್ಕೋಬೇಕು ಅನ್ನೋಂಥದ್ದೇ ಗುರ್ತಿಲ್ಲ. ವಿರೋಧ ಪಕ್ಷದವ್ರ ಕಡೆ 4-5 ಕೋಟಿ ತಗೋದ, ನನಗ ಹೊಡೆಸಿದ್ರು ಇಲ್ಲಿ ಅಂತೇಳಿ ಇಲ್ಲಿ ಪಟ್ಟಿ ಹಚ್ಕೋದು. ಅದು ಕಚ್ಚೇ ಇರುವುದಿಲ್ಲ ಮಗಂದು. ಹಿಂಗ ತೆಗೆದು ನೋಡೋದಕ್ಕೆ ಏನ್ ಚಂಡನೂ ಇಲ್ಲ ನೋಡ್ರಿ.